Hello.
Hello.
ಹಾಂ.
CPC department ಅಲ್ಲ, RBI Bengaluru?
ಹಾಂ ಹಾಂ.
Hello.
ಹಾಂ, tell me.
Sir, Shri Kshetra Dharmasthala Grama rural development programme, SKDRDP.
One second, Sumalatha, one phone come Kannada language. Nagaraju ji, please come. ಹಾಂ, ವೇಟ್ ವೇಟ್ ಮಾಡಿ.
Hello, CPC. Hello.
Hello.
Hello, ಹೇಳಿ.
Sir, ಈ SKDRDP ಅಂತ ಹೇಳಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ.
ಓಕೆ.
ಅವರದ್ದು ಈಗ ಸ್ವಸಹಾಯ ಸಂಘದಿಂದ ಅವರು ಸಾಲ ಕೊಡ್ತಾ ಇದ್ದಾರೆ ಆಕ್ಚುಲಿ.
ಅಲ್ಲ, ಯಾವ ಸಂಘ ಅದು?
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, SKDRDP ಅಂತೇಳಿ.
ಸೊಸೈಟಿನಾ ಅದು?
ಸೊಸೈಟಿ ಏನಲ್ಲ, that is registered trust.
Okay.
Collaboration under different banks.
Okay.
Like Bank of Baroda, Canara Bank and so many banks are tied up with them.
ಹ್ಞೂ. ಹ್ಞೂ. Okay. Problem ಏನು ನಿಮ್ಮದು? ಪ್ರಾಬ್ಲಮ್ ಏನು?
ಅಲ್ಲ, ನಂದೇನಿಲ್ಲ ಪ್ರಾಬ್ಲಮ್, ಇದು ಪಬ್ಲಿಕ್ಕಿಗೆ ಪ್ರಾಬ್ಲಮ್ ಆಗ್ತಾ ಇರೋದು ಕರ್ನಾಟಕದಲ್ಲಿ ಅಷ್ಟೇ.
ಅಲ್ಲ ಸರ್, ಗ್ರೀವೆನ್ಸ್ ಇದ್ದರೆ ಏನಾದರೂ ಅದ್ರ ಮೇಲೆ ಡಿಫಿಷಿಯನ್ಸಿ ಇದ್ದರೆ ಕಂಪ್ಲೇಂಟ್ ಕೊಡಿ, ತಗೊಳ್ತೀವಿ ನಾವು.
ಅಲ್ಲ. ಅಲ್ಲ, ನಾನು ಕಂಪ್ಲೇಂಟ್ ಕೊಡೋದಲ್ಲ ಸರ್, ಆಕ್ಚುಲಿ ನೀವು ವಾಲಂಟ್ರಿ ಆಗಿ ಇದನ್ನು ತಗೊಳ್ಬೇಕಾದ್ದು, ನಾವು ತಗೊಳ್ಬೇಕಾದ್ದಲ್ಲ. ಬ್ಯಾಂಕಿಂಗ್ ರೆಗ್ಯುಲೇಷನ್ ಆಕ್ಟ್ ಅಲ್ಲಿ ಹೇಳುವ ಪ್ರಕಾರ ಏನಂತ ಹೇಳಿದ್ರೆ ಯಾವುದೇ
ಓ, ಅಲ್ಲ, ಏನೂ ಇಲ್ಲಲ್ಲ ಸರ್, ಏನೂ ಡೀಟೇಲ್ಸ್ ಇಲ್ಲದೆ ಏನು ತಗೊಳಕ್ಕಾಗತ್ತೆ? ಹಿಂಗೆ ಈ ಥರ ಸಮಸ್ಯೆ ಆಗ್ತಾ ಇದೆ ಹಿಂಗೆ ಅಂತ ನಾವು ನೀವು ಕೊಡಬೇಕಲ್ಲ.
ಅಲ್ಲ. ಅಲ್ಲ, ಈಗ ಯಾರಾದ್ರೂ ಕೊಟ್ರೆ ನೀವು ಆಕ್ಷನ್ ಮಾಡ್ತೀರಾ?
ನಮ್ಮ ಅಂಡರ್ ಇದ್ದರೆ ಖಂಡಿತ ನಾವು ಪ್ರೊಸೆಸ್ ಮಾಡ್ತೀವಿ. If it is that entity, if the bank or the entity is regulated by RBI, will take.
Not regulated by RBI, not registered under Banking Regulation Act.
Then RBI will not take action, sir. If it is not under the purview of RBI, RBI will not take action.
ಎಲ್ಲ ನಾನು ಕೇಳ್ತಾ ಇರೋದಲ್ಲ ಸರ್, ಎವ್ರಿ ಅದು that act ಹೇಳೋದು ಹೇಗೆ ಏನಂತ ಹೇಳಿದ್ರೆ, every financial institution may be registered under Banking Regulation Act as per Reserve Bank of India Act.
ಕೆಲವೊಂದು ಸರ್, ಈಗ ಸೊಸೈಟಿಗೆ whether registered under ROC, register of company under ಇರುತ್ತೆ, ಸೆಬಿ ಅಂಡರ್ ರಿಜಿಸ್ಟರ್ ಆಗುತ್ತೆ, IRDA under register ಆಗುತ್ತೆ, ಕೋಆಪರೇಟಿವ್ ಸೊಸೈಟಿ ಅಂಡರ್ ರಿಜಿಸ್ಟರ್ ಆಗುತ್ತೆ.
ಹೌದು. ಹೌದು. ಹೌದು.
ಸೊ ಹಂಗಾಗಿ ಆ ಎಂಟಿಟಿ ಯಾವ ಅಂಡರ್ ರಿಜಿಸ್ಟರ್ ಆಗಿದೆ, ರೆಗ್ಯುಲೇಟರ್, ಅಪ್ರಾಪ್ರಿಯೇಟ್ ರೆಗ್ಯುಲೇಟರ್ನ ಅಪ್ರೋಚ್ ಮಾಡಬೇಕು.
ಬಟ್
ಸಪೋಸ್ ಈಗ ರಿಲೇಟೆಡ್ ಟು ಇನ್ಶೂರೆನ್ಸ್ ಇದ್ರೆ ಅವ್ರು IRDA approach ಮಾಡಬೇಕು, Insurance Regulatory and Development Authority.
ಹೌದು.
So ಆ ಥರ ಇದ್ರೆ ನೀವು ರಿಟರ್ನ್ ಏನು ಕೊಡ್ತೀರಾ, ಆಕ್ಷನ್ ತಗೊಳ್ಳಿದ್ರೆ ಹೇಗೆ ತಗೊಳಕ್ಕಾಗುತ್ತೆ ಹೇಳಿ ನೀವು?
ಹೌದು. ಅಲ್ಲ, ಹಾಗಲ್ಲ ಸರ್, ನಾನು ಕೇಳ್ತಾ ಇರೋದು. ಬಟ್ ವಿಷಯ ಏನಂತ ಹೇಳಿದ್ರೆ, ಈಗ ಬಡ್ಡಿ ವ್ಯವಹಾರ, ಹಣದ ವ್ಯವಹಾರವನ್ನು ಯಾವುದೇ ಮಾಡುವಂತ ಒಂದು ಸಂಸ್ಥೆ,
ಹ್ಞೂ.
ಅದು ನಿಮ್ಮ ಅಂಡರ್.
ಅದೇ ಸರ್, ಈಗ ನೀವು ಅದು ಏನಿದೆ ಇಶ್ಯೂಸ್ನ ರಿಟರ್ನಲ್ಲಿ ಕೊಡಿ, ಎಕ್ಸಾಮಿನ್ ಮಾಡ್ತೀವಿ. ನಮ್ಮ concern if is related to any violation of RBI guidelines and all, will send it to supervisory department for taking necessary action.
Okay okay.
ಆಗ್ಬೋದಾ?
ಓಕೆ, ಸರಿ.
ಓಕೆ.